ಅಯ್ಯಪ್ಪನ ಭಕ್ತರಿಗೆ ಸುಮಾರು 40 ಕಿಲೋಮೀಟರ್ ದಾರಿ ತೋರಿಸಿದ ಶ್ವಾನ. ಇಂತಹ ಒಂದು ವಿಸ್ಮಯ ನಡೆದಿದ್ದು ಎಲ್ಲಿ ಅಂತೀರಾ? ಕೇರಳದ ರೆಂಡಿಪಿಯರ್ನಲ್ಲಿ. ಹೌದು, ತುಮಕೂರಿನಿಂದ ಡಿಸೆಂಬರ್ 5ರಂದು ಪ್ರತಾಪ್ ಹಾಗೂ ಅವರ ಸಂಗಡಿಗರು ಶಬರಿಮಲೆ ಸ್ವಾಮಿ ಅಯ್ಯಪ್ಪನ ದರ್ಶನಕ್ಕೆ ಕಾಲ್ನಡಿಗೆಯಲ್ಲಿ ಹೊರಟಿದ್ದು, ಕಾಲ್ನಡಿಗೆಯಲ್ಲಿ ಹೊರಟಿದ್ದಾಗ ಕೆಲವು ಜಾಗಗಳು ಗೊಂದಲ ಸೃಷ್ಟಿ ಮಾಡಿದ್ದು, ಯಾವ ಕಡೆ ಹೋಗಬೇಕೆಂದು ತಿಳಿಯದ ಸಂದರ್ಭದಲ್ಲಿ ಪ್ರತಾಪ್ ರವರ ಟೀಮ್ ಯೋಚನೆ ಮಾಡುತ್ತಿರುವ ಸಂದರ್ಭದಲ್ಲಿ ಒಂದು ಶ್ವಾನ ಬಂದು ಮಾಲೆ ಧರಿಸಿದ ಪ್ರತಾಪ್ ರವರಿಗೆ ಕಾಲಿನಿಂದ ಕರೆಯಲು ಶುರು ಮಾಡಿದೆ. ಪ್ರತಾಪ್ ರವರು ಶ್ವಾನಕ್ಕೆ ಬಿಸ್ಕೆಟ್ ಹಾಕಿದರೂ ಬಿಸ್ಕೆಟ್ ತಿನ್ನದೆ ಶ್ವಾನ ಹೊರಟು ಹೋಗಿದ್ದು, ತದನಂತರ ಮತ್ತೆ ಬೆಳಗ್ಗೆ ಶ್ವಾನ ಬಂದಿದೆ. ಗೊಂದಲದಲ್ಲಿದ್ದ ಮಾಲಧಾರಿಗಳಿಗೆ ಶ್ವಾನ ದಾರಿ ತೋರಿಸುತ್ತಾ ಸುಮಾರು 40 ಕಿಲೋಮೀಟರ್ ಮಾಲೆ ಧರಿಸಿದ ಭಕ್ತರೊಂದಿಗೆ ಶಬರಿಮಲೆ ತೋರಿಸಿದೆ. ಪ್ರತಾಪ್ ರವರ 35ನೇ ವರ್ಷದ ಶಬರಿಮಲೆ ಯಾತ್ರೆ. 35ನೇ ವರ್ಷಕ್ಕೆ ಶಬರಿಮಲೆ ಸ್ವಾಮಿ ಅಯ್ಯಪ್ಪನವರೇ ಈ ಶ್ವಾನವನ್ನು ಕಳಿಸಿಕೊಟ್ಟಿದ್ದಾರೆ ಎಂದು ಸಂತೋಷವನ್ನ ವ್ಯಕ್ತಪಡಿಸಿದರು. ಈ ವಿಚಾರ ಸ್ವತಃ ತುಮಕೂರಿನ ವ್ಯಕ್ತಿಯಾದ ಪ್ರತಾಪ್ ರವರು ತಿಳಿಸಿ ಆ ಶ್ವಾನವನ್ನು ತಮ್ಮ ಮನೆಗೆ ಕರೆದುಕೊಂಡು ಬಂದು ದೇವರ ರೂಪದಲ್ಲಿ ಪೂಜೆ ಸಲ್ಲಿಸಿದ್ದಾರೆ. ಇದನ್ನು ಕಂಡ ಶಬರಿಮಲೆಯಿಂದ ಬಂದ ಸ್ವಾಮಿಗಳೂ ಸಹ ಈ ಶ್ವಾನಕ್ಕೆ ನಮಸ್ಕರಿಸುವುದನ್ನು ಕಂಡು ನಮ್ಮೊಂದಿಗೆ ಹಂಚಿಕೊಂಡ ಪ್ರತಾಪ್ ರವರು, ಈ ಶ್ರೀ ಶಬರಿಮಲೆ ಸ್ವಾಮಿ ಅಯ್ಯಪ್ಪರವರೇ ನನಗೆ ದಾರಿ ತೋರಿಸಿದ್ದು ಎಂದು ಹೇಳಿದರು. ಹಾಗೂ ಪ್ರತಾಪ್ ರವರು ಶ್ವಾನವನ್ನು ತಮ್ಮ ಸ್ವಂತ ಊರು ತುಮಕೂರಿಗೆ ಕರೆತಂದಿದ್ದು, ಇದನ್ನು ನೋಡಲು ಸುಮಾರು ಭಕ್ತರು ಅವರ ಮನೆ ಹತ್ತಿರ ಹೋಗುತ್ತಿದ್ದಾರೆ ಎಂದು ತಿಳಿಸಿದರು. ವರದಿ ಏನ್ ಪೀರ್, ತುಮಕೂರು.
ಶರಣಮಯ್ಯಪ್ಪ.
ಪಂಪಾ ನಿವಾಸನೇ.
ಶರಣಮಯ್ಯಪ್ಪ.
ಸ್ವಾಮಿಯೇ.
ಶರಣಮಯ್ಯಪ್ಪ.
ಸ್ವಾಮಿ ಶರಣು. ಏನು ನಾವು ಡಿಸೆಂಬರ್ 5ನೇ ತಾರೀಕು ತುಮಕೂರಿಂದ ಶಬರಿಮಲೆ ಯಾತ್ರೆ ಹೊರಟ್ವಿ. ಇವತ್ತು ನಮ್ಮ ಪಾದಯಾತ್ರೆ ಇಲ್ಲಿಗೆ ಅಂತಿಮ ಆಗಿದೆ. ಇನ್ನೇನು ನಾವು ಭಗವಾನ್ ಮೆಟ್ಲು ಅಷ್ಟೇ ಹತ್ಬೇಕಿದೆ, 18 ಪಡಿ ಹತ್ಬೇಕಿದೆ. ಅದರೊಳಗೊಂದು ವಿಶೇಷ ಅಂದರೆ ನಮ್ಗೆ ಇವರೇ ಅಯ್ಯಪ್ಪನ ರೂಪದಲ್ಲಿ ಬಂದರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ನಾವು
ವೆಂಡಿ ಪೆರಿಯಾರ್, ವೆಂಡಿ ಪೆರಿಯಾರ್.
ವೆಂಡಿ ಪೆರಿಯಾರ್ನಲ್ಲಿ ಅನ್ನದಾನಕ್ಕೆ ಅಂತ ನಾವು ಹೋದ್ವಿ. ಅಲ್ಲಿ ಇವ್ರು ನಮಗೆ ಸಿಕ್ಕಿರು, ಬಟ್ ಮಾತಾಡ್ಸಿದ್ವಿ. ಬಟ್ ರಾತ್ರಿ ಇವ್ರು ನಮ್ಮ ಜೊತೆ ಇರಲಿಲ್ಲ, ಎಲ್ಲೋಗಿದ್ರೋ ಗೊತ್ತಿಲ್ಲ. ಬೆಳಗ್ಗೆ ನಾವು ಪಾದಯಾತ್ರೆ ಪ್ರಾರಂಭ ಆಗಿ ಕಾಡಿನಲ್ಲಿ ಸ್ಟಾರ್ಟ್ ಆದಮೇಲೆ ಇವ್ರು ಕಾಡಿನಲ್ಲಿ ನಮ್ಮ ಜೊತೆ ಕಾಣಿಸ್ಕೊಂತಾರೆ. ಇದುವರೆಗೂ ಎಲ್ಲ ಅಷ್ಟು ಬೆಟ್ಟಗಳನ್ನ ಹತ್ತಿ ಸನ್ನಿಧಾನಕ್ಕೆ ಬಂದಾರೆ. ನಮ್ಮ ಸ್ವಾಮಿಗಳು ಅವ್ರಿಗೆ ವಸ್ತ್ರ ಹಾಕಿ ಮಣಿಕಂಠನ ಹಾಕಿದ್ದಾರೆ. ಶಾಸ್ತ್ರ ಅಂತ ಕೂಡ ನಾಮಕರಣ ಮಾಡಿದ್ವಿ. ಇವ್ರು ಬಂದರೆ ನಾವು ತುಮಕೂರಿಗೆ ಕರ್ಕೊಂಬರ್ತೀವಿ. ಎಲ್ಲ ಈ ನಾಡಿನ ಜನತೆಗೆ ಅಯ್ಯಪ್ಪನ ದರ್ಶನ ಇವ್ರ ಮುಖೇನ ಮಾಡಿಸ್ತೀವಿ. ಸ್ವಾಮಿಯೇ.
ಶರಣಮಯ್ಯಪ್ಪ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಸ್ವಾಮಿಯಪ್ಪ.
ಅಯ್ಯಪ್ಪ.
ಶರಣಮಪ್ಪ.
ಅಯ್ಯಪ್ಪ.
ಬಂದೇವಪ್ಪ.
ಅಯ್ಯಪ್ಪ.
ಆನಂದವಾಸ.
ಅಯ್ಯಪ್ಪ.
ಅಯ್ಯಪ್ಪ.